ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಮತ್ತೊಂದು IPOದ ಬಗ್ಗೆ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿನ್ನೆ ಈಗಾಗಲೇ ಒಂದು IPOದ ಬಗ್ಗೆ ಕವರ್ ಮಾಡಿದ್ದೀನಿ, ಅದು the park hotels. ಇವತ್ತು ಇನ್ನೊಂದು ಕಂಪನಿ IPO ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಸೊ ಇದೆಲ್ಲವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ಅಪ್ಲೈ ಮಾಡೋದು ಬಿಡೋದು ನೀವು ಡಿಸಿಷನ್ ತಗೊಳ್ಬೇಕು. ನಾನು ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ ಜೊತೆ ಹಂಚ್ಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ. ಹಾಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ, ನೀವು IPOದ ಬಗ್ಗೆ ಮಾಹಿತಿ ಹಾಗೂ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಬಗ್ಗೆ ಎಲ್ಲಿಂದ ಕವರ್ ಮಾಡ್ತೀರಿ, ಅವುಗಳ ಲಿಂಕ್ ಅನ್ನು ಕೂಡ ಹೇಳಿ ಅಂತ. ಸೊ ಹಾಗಾಗಿ ನಾನು ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಗೂಗಲ್ ಅಲ್ಲಿ ಚಿತ್ತೋರ್ಗರ್ IPO ಅಂತ ಏನಾದರೂ ಸರ್ಚ್ ಮಾಡಿದ್ರೆ ಮೊದಲನೇದೇ ವೆಬ್ಸೈಟ್ ಬರುತ್ತೆ, chittorgarh.com ಅಂತ. ಸೊ ಇದನ್ನ ಓಪನ್ ಮಾಡಿದ್ರೆ, ಸೊ ನೀವು ಈ ಲಿಂಕ್ ಅನ್ನ ಫಸ್ಟ್ ಒನ್ ಇರುತ್ತೆ, ಇದನ್ನೇ ಕ್ಲಿಕ್ ಮಾಡಿದ್ರೆ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಈಗ ಓಪನ್ ಆಗುವಂತ ಎಲ್ಲ IPOಗಳ ಲಿಸ್ಟ್ ಇರುತ್ತೆ. ಸೊ ಡ್ಯಾಶ್ ಬೋರ್ಡ್ ನೋಡಬಹುದು, ಕರೆಂಟ್ IPO, main boards ಇರುತ್ತೆ. ಹಾಗೆ ಈ ಸೈಡ್ SME IPOಗಳ ಲಿಸ್ಟ್ ಕೂಡ ಇರುತ್ತೆ ಇದೇ ಸೈಟ್ ಅಲ್ಲಿ. ಅದೆಲ್ಲನೂ ಕೂಡ ನೀವು ಚೆಕ್ ಮಾಡ್ಕೊಳ್ಬಹುದು. ಈಗ ಇಲ್ಲಿ ನೋಡಬಹುದು, ಅಪಿಜೆ ನಿನ್ನೆ ಕವರ್ ಮಾಡಿರುವಂತದ್ದು ಇಲ್ಲಿದೆ. ಇವಾಗ ನಾನು rashi peripherals ಅನ್ನ ಕವರ್ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇಲ್ಲಿದೆ, ಇದನ್ನ ನೀವು ಕ್ಲಿಕ್ ಮಾಡಿದ್ರೆ ಲಿಂಕ್ ಅನ್ನ rashi peripherals ಬಗ್ಗೆ ಓಪನ್ ಆಗುತ್ತೆ ಡೀಟೇಲ್ಸ್. ಸೊ ಇಲ್ಲಿ ನೀವು ನೋಡ್ಕೊಳ್ಬಹುದು, ಇಂಪಾರ್ಟೆಂಟ್ ಡೇಟ್ ಬಗ್ಗೆ ಆಗ್ಬೋದು, ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಆಗ್ಬೋದು, ಹಾಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ, ಸೊ ಅದು ಕೂಡ ಇಲ್ಲೇ ಇರುತ್ತೆ ನೋಡ್ಬೋದು. ಇಲ್ಲಿ GMP ಅಂತ ಇದೆ, ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ GMP ಕೂಡ ಇದೇ ವೆಬ್ಸೈಟ್ ಅಲ್ಲಿ ಗೊತ್ತಾಗುತ್ತೆ. ನೀವೇನು ಬೇರೆ ಬೇರೆ ವೆಬ್ಸೈಟ್ ಗಳನ್ನ ಸುತ್ತುವಂತ ಅವಶ್ಯಕತೆ ಇರೋದಿಲ್ಲ. chittorgarh.com, so ಅದನ್ನ ನೀವು ಇಲ್ಲಿ ನೋಡಬಹುದು. ಗೂಗಲ್ ಅಲ್ಲಿ ಚಿತ್ತೋರ್ಗರ್ IPO ಅಂತ ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಸಿಕ್ಬಿಡುತ್ತೆ. ಸೊ ಬನ್ನಿ, ಈ ಕಂಪನಿ ಬಗ್ಗೆ ಅಂದ್ರೆ rashi peripherals ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ನೋಡಬಹುದು, 1989ರಿಂದ ಇರುವಂತಹ company, company that distributes global technology brands in India. They specialise in products related to ICT or information and communication technology. ಅಂದ್ರೆ ಇದು ಕೂಡ ಒಂದು IT ಗೆ ಸಂಬಂಧಪಟ್ಟಂತಹ ಕಂಪನಿ. ಗ್ಲೋಬಲ್ ಟೆಕ್ನಾಲಜಿ ಬ್ರಾಂಡ್ಸ್ ಅನ್ನ ಇಂಡಿಯಾದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡುವಂತ ಕೆಲಸವನ್ನು ಮಾಡುವಂತ ಕಂಪನಿ. ಸೊ ಈಗ ನೋಡಬಹುದು, company services, value added services provide ಮಾಡುತ್ತೆ. ಅದರಲ್ಲಿ pre sales, technical support, marketing services, credit solutions and warranty management services ಅನ್ನು ಪ್ರೊವೈಡ್ ಮಾಡುತ್ತೆ. ಹಾಗೆ ಬಿಸ್ನೆಸ್ ವರ್ಟಿಕಲ್ಸ್ ಕೂಡ ನೋಡಬಹುದು, personal computing, enterprise and cloud solutions ಅನ್ನು ಪ್ರೊವೈಡ್ ಮಾಡುತ್ತೆ. ಹಾಗೆ lifestyle and IT essentials ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇದರಲ್ಲಿ ನೋಡಬಹುದು, ಇಂಪಾರ್ಟೆಂಟ್ ಆಗಿ components such as graphics cards, central processing units and motherboards, storage and memory devices, lifestyle peripherals and accessories such as keyboards, mice, webcams, monitors, wearables, castings devices, fitness trackers and gaming accessories. So power device such as UPS and inverters, networking and mobility devices. So IT services ಅಲ್ಲಿ ಕಾಂಪೊನೆಂಟ್ಸ್ ಅನ್ನು ಪ್ರೊವೈಡ್ ಮಾಡುವಂತ ಕೆಲಸ ಮಾಡುತ್ತೆ ಈ ಕಂಪನಿ. ಎರಡು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಮೇಜರ್ ಆಗಿ ಹೇಳ್ಬೇಕಂತಂದ್ರೆ ಕಂಪ್ಯೂಟರ್ ಕಾಂಪೊನೆಂಟ್ಸ್ ಅಂತ ಹೇಳ್ಬೋದು. ಹಾಗೆ ಕಂಪನಿಯ ಕ್ಲೈಂಟ್ಸ್ ಕೂಡ ನೋಡಬಹುದು, ಅಸಸ್ ಇದೆ, ಡೆಲ್ ಇದೆ, HP, Lenovo, Logitech, Nvidia, Intel, Western Digital, Schneider Electric, Eaton Power, ಹೀಗೆ ದೊಡ್ಡ ದೊಡ್ಡ ಕಂಪನಿಗಳು ಈ ಕಂಪನಿಯ ಕ್ಲೈಂಟ್ಸ್ ಲಿಸ್ಟ್ ಅಲ್ಲಿ ಇದಾವೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ಕಂಪನಿ ಬಗ್ಗೆ ಫೈನಾನ್ಷಿಯಲ್ಸ್ ಅನ್ನ ನೋಡೋದಾದ್ರೆ ಕಂಪನಿಯ ರೆವಿನ್ಯೂ ನೋಡಬಹುದು. ಲಾಸ್ಟ್ 3 ಇಯರ್ಸ್ ಅಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಬೆಳೆದಿದೆ. ಇದನ್ನ ನಾವು ಜಸ್ಟ್ 3 ಮಂತ್ಸ್ ಅಷ್ಟೇ, ಹಾಗಾಗಿ ಕನ್ಸಿಡರ್ ಮಾಡೋಬೇಡ. ಈ ಮೂರಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡೋಣ. 5900, 9300, 9460. ಒಳ್ಳೆ ಪ್ರಮಾಣದಲ್ಲಿ ಬೆಳೆದಿದೆ ರೆವೆನ್ಯೂ ಲಾಸ್ಟ್ 3 ಇಯರ್ಸ್ ಅಲ್ಲಿ. ಹಾಗೆ ಪ್ರಾಫಿಟ್ ಕೂಡ ನೋಡಬಹುದು. ಪ್ರಾಫಿಟ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. 136 ಮತ್ತೆ 182 ಇತ್ತು, ಈಗ ಸ್ವಲ್ಪ ಡೌನ್ ಆಗಿದೆ, 123 ಕ್ರೋರ್ಸ್ ಗೆ ಬಂದಿದೆ ಕಂಪನಿಯ ಪ್ರಾಫಿಟ್ 2023 ನಲ್ಲಿ. ಹಾಗೆ ರಿಸರ್ವ್ಸ್ ನೋಡಬಹುದು, 760 ಕೋಟಿ ರಿಸರ್ವ್ಸ್ ಇದೆ, ಅದು ಕೂಡ ಗ್ರೋಯಿಂಗ್ ಮಾಡಲ್ ಇದೆ. ಹಾಗೆ ಬಾರೋಯಿಂಗ್ ಕೂಡ ಇದೆ, 1065 ಕೋಟಿ ಸಾಲ ಇದೆ ಕಂಪನಿಯಲ್ಲಿ. ಸೊ ಈಗ ಅಪ್ಡೇಟೆಡ್ ನೋಡಬಹುದು, 1395 ಕೋಟಿ ಇದೆ. ಸೊ IPO details ಗೆ ಬಂದ್ರೆ ಫೇಸ್ ವ್ಯಾಲ್ಯೂ ₹5 ಇದೆ. ಪ್ರೈಸ್ ಬ್ಯಾಂಡ್ 295ರಿಂದ 311 ಇದೆ. ಲಾಟ್ ಸೈಜ್ 48 ಶೇರ್ಸ್. ಟೋಟಲ್ ಸೈಜ್ ಅಂದ್ರೆ ಇಶ್ಯೂ ಸೈಜ್ 600 ಕೋಟಿ, ಫ್ರೆಶ್ ಇಶ್ಯೂ 600 ಕೋಟಿ ಇದೆ. ಅಂದ್ರೆ ಪೂರ್ತಿ ಹಣ ಕಂಪನಿಗೆ ಹೋಗ್ತಾ ಇದೆ, ಯಾವುದೇ OFS ಇಲ್ಲ. ಬುಕ್ ಬಿಲ್ಡ್ ಇಶ್ಯೂ NSE, BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಹಾಗೆ ರಿಸರ್ವೇಶನ್ ಗೆ ಬಂದ್ರೆ 50% QIB reservation ಇದೆ, 35% ರಿಟೇಲ್ ರಿಸರ್ವೇಶನ್ ಇದೆ. ಸೊ ಒಳ್ಳೆ ಪ್ರಮಾಣದಲ್ಲಿ ರಿಸರ್ವೇಶನ್ ಇದೆ. ರಿಟೇಲ್ ಅಟ್ಲೀಸ್ಟ್ ಸ್ವಲ್ಪ ಜಾಸ್ತಿ ಜನಕ್ಕೆ ಅಪ್ಲೈ ಸಾರಿ ಅಲಾಟ್ ಆಗುತ್ತೆ. ಸೊ ಹಾಗೆ HNI ಅಲ್ಲಿ 15% ಇದೆ. ಸೊ ಹಾಗೆ ಟೆಂಟೇಟಿವ್ ಟೈಮ್ ಲೈನ್ಗೆ ಬಂದ್ರೆ 7ನೇ ತಾರೀಕು ಅಂದ್ರೆ ಬುಧವಾರ ಓಪನ್ ಆಗುತ್ತೆ, ಶುಕ್ರವಾರ ಕ್ಲೋಸ್ ಆಗುತ್ತೆ 9ನೇ ತಾರೀಕು. 12ನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ ಮಂಡೇ. ರೀಫಂಡ್ಸ್ 13ನೇ ತಾರೀಕಿಂದ ಶುರು ಆಗುತ್ತೆ. ಅಲಾಟ್ ಆದವರಿಗೆ 13ನೇ ತಾರೀಕು ಡಿಮ್ಯಾಟ್ ಅಕೌಂಟ್ಗೆ ಬರುತ್ತೆ ಸ್ಟಾಕ್ಗಳು. ಹಾಗೆ ಲಿಸ್ಟಿಂಗ್ ಡೇಟ್ ಬಂದು 14 ಇರುತ್ತೆ. ಸೊ ಹಾಗೆ ಲಾಟ್ ಸೈಜ್ ನೋಡಬಹುದು, ಮಿನಿಮಮ್ ಒಂದು ಲಾಟ್ 48 ಶೇರ್ಸ್ ₹14,928 ಬೇಕಾಗುತ್ತೆ. ಮ್ಯಾಕ್ಸಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ 13 ಲಾಟ್ ಅಪ್ಲೈ ಮಾಡಬಹುದು, 624 ಶೇರ್ಸ್ ₹1,94,064 ಬೇಕಾಗುತ್ತೆ. SHNI ಅಲ್ಲಿ 14ರಿಂದ 66 ಲಾಟ್ ಅಪ್ಲೈ ಮಾಡಬಹುದು, ಮ್ಯಾಕ್ಸಿಮಮ್ ₹9,85,248 ಬೇಕಾಗುತ್ತೆ. BHNI ಅಲ್ಲಿ 67 ಲಾಟ್ 10 ಲಕ್ಷ ಬೇಕಾಗುತ್ತೆ. ಸೊ ಹಾಗೆ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, 89.65 ಇದೆ. ಪೋಸ್ಟ್ ಇಶ್ಯೂ 63ಕ್ಕೆ ಬರುತ್ತೆ. ಸೊ ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಸೊ ನಾನಂತೂ ಯಾವಾಗಲೂ ಹೇಳ್ತಾ ಇರ್ತೀನಿ, ಲಾಂಗ್ ಟರ್ಮ್ಗೆ ಅಂತ ನಾನು ಖಂಡಿತ ಯಾವ IPOನು ಪ್ರಿಫರ್ ಮಾಡೋದಿಲ್ಲ ಬಂದ ತಕ್ಷಣ ಅಂತ. ಒಂದು 2-3 ಕ್ವಾರ್ಟರ್ ನೋಡಿ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ತೀನಿ. ಸೊ ಇದರಲ್ಲೂ ಅಷ್ಟೇ. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ ಲಿಸ್ಟಿಂಗ್ ಗೇನ್ಗೋಸ್ಕರ ಹೋಗೋದಾದ್ರೆ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡಿದ್ರೆ ₹85 ಪ್ರೀಮಿಯಂ ಅಲ್ಲಿ ಸದ್ಯದ ಮಟ್ಟಿಗೆ ಟ್ರೇಡ್ ಆಗ್ತಿದೆ as of February 4th 1:58 PM. ಇವತ್ತು 2 ಗಂಟೆ ಸುಮಾರಿಗೆ 396 ರುಪೀಸ್ಗೆ ಲಿಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಇದೇ ರೀತಿ ಮುಂದುವರುತ್ತೆ ಅಂದ್ರೆ ಅರೌಂಡ್ 27% ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ. ಇದು ಚೇಂಜ್ ಆಗ್ತಾ ಇರುತ್ತೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಇವತ್ತಿದ್ದಷ್ಟು ನಾಳೆ ಇರೋದಿಲ್ಲ, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಸೊ ಲಿಸ್ಟಿಂಗ್ ಡೇ ಎಷ್ಟಿರುತ್ತೋ ಅದಕ್ಕೆ ಹಿಂದೆ ಮುಂದೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಆಸ್ ಆಫ್ now 27% ಇದೆ. ಹಾಗೆ ನಮ್ಮ ಟಾರ್ಗೆಟ್ ಬ್ಯಾಂಡ್ 25%, ಸೊ ಅಬೌಟ್ 25 ಇದೆ ಸದ್ಯದ ಮಟ್ಟಿಗೆ. ನೋಡೋಣ, ಇನ್ನು ಬುಧವಾರ ಓಪನ್ ಆಗೋದ್ರಿಂದ ನಾಳೆ ನಾಡಿದ್ದು ಎಷ್ಟು ಮಟ್ಟಿಗೆ ಬದಲಾಗುತ್ತೆ ಪ್ರೀಮಿಯಂ ಅಂತ. ಅದರಲ್ಲಿ ಏನಾದ್ರು ಇನ್ನೂ ಜಾಸ್ತಿ ಆದ್ರೆ ಆಬ್ವಿಯಸ್ಲಿ ಇನ್ನೂ ಒಳ್ಳೆ ಸಿಗ್ನಲ್ ಕೊಟ್ಟಂಗಾಗುತ್ತೆ ನಾವು ಅಪ್ಲೈ ಮಾಡ್ಲಿಕ್ಕೆ. ಈಗಲೂ ಕೂಡ ಅಬೌವ್ ನಮ್ಮ ಟಾರ್ಗೆಟ್ ಬ್ಯಾಂಡ್ ಮೇಲೆ ಆರಾಮಾಗಿ ಅಪ್ಲೈ ಮಾಡಬಹುದು, ಬಟ್ ಇಷ್ಟೇ ಲಾಭ ಆಗುತ್ತೆ ಅಂತ ಖಂಡಿತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ನೋಡೋಣ. ಹಾಗೆ ಯಾರಾದ್ರೂ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಳ್ಳೋರಿದ್ರೆ ಖಂಡಿತ ಅವರು ಕಂಪನಿಯ DRHP open ಮಾಡಿ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಬೇಕಾಗುತ್ತೆ. ನೋಡಬಹುದು, 491 ಪುಟಗಳ DRHP ಅನ್ನ ಕಂಪನಿ ಸಬ್ಮಿಟ್ ಮಾಡಿದೆ. ಅಲ್ಲಿ ಇಂಟರ್ನಲ್ ರಿಸ್ಕ್ ಕೂಡ ಲಿಸ್ಟ್ ಮಾಡಿದೆ, risk related to the business of our company. So ಸ್ವತಃ ಕಂಪನಿನೇ ಸಾಕಷ್ಟು ರಿಸ್ಕ್ ಗಳನ್ನ ಲಿಸ್ಟ್ ಮಾಡಿ ಹೇಳ್ಕೊಟ್ಟಿದೆ. ಸೊ ಇವನ್ನೆಲ್ಲ ತಿಳ್ಕೊಂಡ್ರೆ ನಿಮಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ ಕಂಪನಿ ಬಗ್ಗೆ. ಸೊ ನೋಡ್ಬೋದು, ಇಲ್ಲೂ ಒಂದು ಪಾಯಿಂಟ್ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ ಎಕ್ಸ್ಪ್ಲನೇಷನ್ ಕೂಡ ಕಂಪನಿ ಕೊಟ್ಟಿದೆ. ಸೊ ಈ ರೀತಿ ಸಾಕಷ್ಟಿದಾವೆ. ಅದನ್ನು ನೀವು ಇದೇ chittorgarh.com ಅಲ್ಲಿ ಡೌನ್ಲೋಡ್ ಮಾಡಬಹುದು. ಇಲ್ಲ ಕೆಳಗಡೆ ಹೋದ್ರೆ ಲಿಂಕ್ ಅನ್ನು ಕೂಡ ಪ್ರೊವೈಡ್ ಮಾಡಿರ್ತಾರೆ, BSE link ಅನ್ನು ಪ್ರೊವೈಡ್ ಮಾಡಿರ್ತಾರೆ. ಇಲ್ಲಿ ಇದೆ ನೋಡಬಹುದು, Rashi Peripherals IPO prospect DRHP. So ಇದನ್ನ ಕ್ಲಿಕ್ ಮಾಡಿದ್ರೆ ಹಾಗೆ ನಾನು ಈಗ ಓಪನ್ ಮಾಡಿರುವಂತ ಈ ಡಾಕ್ಯುಮೆಂಟ್ ಓಪನ್ ಆಗುತ್ತೆ. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡುವಂತ ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬೇಕಾಗುತ್ತೆ. ಸೊ ವಿತೌಟ್ ಸ್ಟಡಿ ಮಾಡದೆ ಸುಮ್ಮನೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡೋದು, ಅಥವಾ ನನ್ನ ವಿಡಿಯೋ ನೋಡೋದು, ಅಥವಾ ಇನ್ನೊಬ್ರು ಯಾರೋ ವಿಡಿಯೋ ಮಾಡಿದ್ರು ಅಂತ ನೋಡೋದು, ಅಲ್ಲಿ ನೋಡಿ ಲಾಭ ಸಿಗುತ್ತೆ ಅಂತ ಅಪ್ಲೈ ಮಾಡೋದು, ಆಮೇಲೆ ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡೋದು, ಇದೆಲ್ಲ ತಪ್ಪು ಮಾಡಬೇಡಿ. ನೀವು ಕಂಪನಿಯನ್ನ ಸ್ಟಡಿ ಮಾಡಿ, ಇದನ್ನ ಓದಬೇಕು. 491 ಪೇಜ್ ಡಾಕ್ಯುಮೆಂಟ್ ಅನ್ನ ಸುಮ್ಮನೆ ಸಬ್ಮಿಟ್ ಮಾಡೋದಿಲ್ಲ ಕಂಪನಿಗಳು. ಇದನ್ನೆಲ್ಲ ಸ್ಟಡಿ ಮಾಡಿದ್ಮೇಲೆ ಸೆಬಿ ಅಪ್ರೂವಲ್ ಕೊಡೋದು ಯಾವುದೇ ಕಂಪನಿಗೆ. ಹಾಗಾಗಿ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ತಿದ್ದೀರಿ ಅಂತಂದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನ ಓದಬೇಕು. ಹಾಗೆ ಇಲ್ಲ ನಾನು ಲಿಸ್ಟಿಂಗ್ ಏನ್ಗೆ ಮಾತ್ರ ಹೋಗ್ತಿದ್ದೀನಿ ಅಂತಂದ್ರೆ ಲಿಸ್ಟಿಂಗ್ ಡೇ ದಿನ ನೀವು ಬೇಕಿದ್ರೆ ಎಕ್ಸಿಟ್ ಆಗ್ಬೋದು. ತುಂಬಾ ಜನ ಕೇಳ್ತೀರಿ ಲಿಸ್ಟಿಂಗ್ ಡೇ ಸ್ಟ್ರಾಟಜಿ ಏನಂತ. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ನಾನಂತೂ ಇನ್ ಕೇಸ್ ಆ ಕಂಪನಿಯಲ್ಲಿ ಒಳ್ಳೆ ಮೊಮೆಂಟಮ್ ಇದೆ, ಇನ್ನು ಮೇಲೆ ಹೋಗ್ಬೋದು ಅಂತ ಅನ್ಸಿದ್ರೆ ಸ್ವಲ್ಪ ದಿನ ಹೋಲ್ಡ್ ಮಾಡ್ತೀನಿ, ಸೆಲ್ ಮಾಡ್ಬಿಡ್ತೀನಿ ಅಂತಲ್ಲ. ಯಾಕೋ ನನಗೆ ಡೌಟ್ ಅನಿಸ್ತಿದೆ ಅಂದ್ರೆ ಅಂತ ಕಡೆ ಇಮಿಡಿಯೇಟ್ಲಿ ಎಕ್ಸಿಟ್ ಕೂಡ ಆಗ್ಬಿಡ್ತೀನಿ. ಇಲ್ಲ ನನಗೆ ರಿಸ್ಕ್ ಯಾಕೆ ಅನ್ಸಿದ್ರೆ ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ 15,000 ಏನಿದೆ, ಸೊ ಅದನ್ನ ಎತ್ಕೊಂಡ್ಬಿಟ್ಟು ಉಳಿದ ಎಕ್ಸ್ಟ್ರಾ ಏನಿರುತ್ತೆ ಅದನ್ನ ಅಲ್ಲೇ ಬಿಡ್ತೀನಿ. ಫಾರ್ ಎಕ್ಸಾಂಪಲ್ ಒಂದು 50% ಲಾಭಕ್ಕೆ ಲಿಸ್ಟ್ ಆಗಿದೆ ಅಂದ್ಕೊಳ್ಳಿ. ಸೊ ನಮ್ಮ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ 15,000 22,000 ಆಗಿರುತ್ತೆ. ಅಂತ ಸಮಯದಲ್ಲಿ ಏನ್ ಮಾಡ್ತೀನಿ, 15,000 ವರ್ತ್ ಆಫ್ ಶೇರ್ಸ್ ಅನ್ನ ಮಾರಾಟ ಮಾಡಿ ಇನ್ನ 7,000 ವರ್ತ್ ಆಫ್ ಶೇರ್ಸ್ ಮಾರ್ಕೆಟ್ ಅಲ್ಲೇ ಬಿಡ್ತೀನಿ. ಯಾಕಂದ್ರೆ ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಏನಿದೆ 15,000 ಅಂತ ತಕೊಂಡಂಗಾಯ್ತು, ಬಂದಿರೋದೆಲ್ಲ ಲಾಭ. ಅದು ಬೇಕಾದ್ರೆ ಬೆಳೆದು 7,000 20,000 ಆಗ್ಬೋದು, 7,000 2,000ಕ್ಕೂ ಬರ್ಬೋದು. ಸೊ ಆ ರೀತಿ ಸ್ಟ್ರಾಟಜಿನೂ ಕೂಡ ಮಾಡ್ತೀನಿ. ನಾನು ಇದನ್ನ ಸಾಕಷ್ಟು ಸಲ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಕೂಡ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಆ ಮೊಮೆಂಟಮ್ ಅಂದ್ರೆ ಏನಾಗುತ್ತೆ? ಫಾರ್ ಎಕ್ಸಾಂಪಲ್ ನಿನ್ನೆ ಅಲರ್ಟ್ ಆಗಿರುವಂತಹ ಒಂದು IPO ನಿಮ್ಗೆಲ್ರಿಗೂ ಗೊತ್ತಿದೆ, BLSC services, ತುಂಬಾ ಒಳ್ಳೆ ಮೊಮೆಂಟಮ್ ಇದೆ ಅದರಲ್ಲಿ. ಸೊ ಮೇ ಬಿ ಲಿಸ್ಟ್ ಆದ್ಮೇಲೂ ಕೂಡ ಇನ್ನೂ ಸ್ವಲ್ಪ ಮೇಲೆ ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ಆಗಿದ್ದಾಗ ಅಂತ ಸಮಯದಲ್ಲಿ ನಾನು ಸ್ವಲ್ಪ ದಿನ ವೆಯ್ಟ್ ಮಾಡ್ತೀನಿ. ಸ್ವಲ್ಪ ದಿನ ಅಂತಂದ್ರೆ ಮೇ ಬಿ 2-3 ಡೇಸ್, 4-5 ಡೇಸ್ ಅಥವಾ 1 ವೀಕ್ ಅಷ್ಟೇ ಇರ್ಬೋದು. ಸೊ ಅದ್ರ ನಂತರ ಮಾಡ್ತೀನಿ. ಇಲ್ಲ ಅಂತಂದ್ರೆ ನನಗೆ ಏನಾದ್ರು ಅವಶ್ಯಕತೆ ಇದ್ರೆ ಇಮಿಡಿಯೇಟ್ಲಿ ಕೂಡ ನಾನೇನು ಈಗ ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಏನಿದೆ ಅಂತ ಹೇಳಿದೆ, ಸೊ ಅಂತ ಸ್ಟ್ರಾಟಜಿಯನ್ನು ಕೂಡ ಮಾಡ್ತೀನಿ. ಸೊ ನೀವು ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಆ ರೀತಿ ಮಾಡ್ಬೋದು. ಅಥವಾ ಕೆಲವರು ಲಾಂಗ್ ಟರ್ಮ್ ಹೋಲ್ಡ್ ಮಾಡುವಂತ ಡಿಸಿಷನ್ ಕೂಡ ತಗೊಳ್ಬೋದು, ಅದ್ರಲ್ಲಿ ತಪ್ಪೇನಿಲ್ಲ. ಬಟ್ ಇದನ್ನ ಕೆಲವೊಂದು ಚಾಲೆಂಜಸ್ ಏನಿರುತ್ತೆ ಕಂಪನಿಗೆ ಅಂತವನ್ನ ಸ್ಟಡಿ ಮಾಡಿದ್ರೆ ನಿಮಗೆ ಒಂದಷ್ಟು ವಿಚಾರಗಳು ಗೊತ್ತಿರುತ್ತೆ ಕಂಪನಿ ಬಗ್ಗೆ. ಸೊ ಆಗ ಮುಂದಿನ ದಿನಗಳಲ್ಲಿ ಏನಾದ್ರು ಕಂಪನಿಯ ಬಿಸ್ನೆಸ್ ಅಲ್ಲಿ ಏನಕ್ಕಾದ್ರೂ ಡೌನ್ ಆದ್ರೆ ಸೊ ರೀಸನ್ ಗೊತ್ತಿರುತ್ತೆ, ಯಾಕೆ ಎಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ. ಸೊ ಆಗ ಹೋಲ್ಡ್ ಮಾಡ್ಬೇಕಾ ಸೆಲ್ ಮಾಡ್ಬೇಕಾ ಅನ್ನೋ ಡಿಸಿಷನ್ ತಗೊಳ್ಳೋ ಅಂತ ಜ್ಞಾನ ನಿಮ್ಗಿರುತ್ತೆ. ಆಗ ನೀವು ಈಸಿಯಾಗಿ ಡಿಸೈಡ್ ಮಾಡಬಹುದು, ಇನ್ನೊಬ್ರನ್ನ ಕೇಳುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಅದಕ್ಕಾಗಿನೇ ನಾವು ಸ್ಟಡಿ ಮಾಡಬೇಕು ಅಂತ ಹೇಳೋದು. ಸೊ ನೋಡೋಣ, ಸದ್ಯದ ಮಟ್ಟಿಗೆ ಅರೌಂಡ್ 27% ಇದೆ ಪ್ರೀಮಿಯಂ, ಯಾವ ರೀತಿ ಚೇಂಜಸ್ ಆಗುತ್ತೆ ನೆಕ್ಸ್ಟ್ 2 ಡೇಸ್ ಅಲ್ಲಿ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.